ಖಾಸಗಿ ವರ್ದು ಕಟ್ಟಡ ಸಭಾಧ್ಯಕ್ಷ, ಖಾಸಗಿ ವರ್ದು ಕಟ್ಟಡ ಮಾನ್ಯ ಸದಸ್ಯರು ಕೇಳಿದ್ದಾರೆ.
ಬೇಡ ಬೇಡ.
ರಹೀಂ ಖಾನ್ ಅವ್ರಿಗೆ ಹುಷಾರಿಲ್ಲ ಸಭಾಧ್ಯಕ್ಷ, ಬರ್ತಾರೆ. ಬಂದ್ಮೇಲೆ ಸೂಕ್ತವಾದ ಉತ್ತರ ಕೊಡ್ತೀವಿ, ಮತ್ತೆ ಅವ್ರಿಗೆ ಪರಿಹಾರ ಕೊಡ್ಲಿಕ್ಕೇನು ಸಹ ಇದ್ ಮಾಡ್ತೀವಿ ಸಭಾಧ್ಯಕ್ಷ. ಈಗ ಉಳಿದವ್ರು ಯಾರು ಹಾಸ್ಪಿಟಲ್ ಇದ್ದಾರೆ, ಸರ್ಕಾರಿ ಖರ್ಚಿನಲ್ಲಿ ಅವ್ರಿಗೆ ಇದಕ್ಕೆಲ್ಲ ಅವ್ರಿಗೆಲ್ಲ ನಾವು ಟ್ರೀಟ್ಮೆಂಟ್ ಕೊಡಿಸ್ತಾ ಇದೀವಿ ಸಭಾಧ್ಯಕ್ಷ. ಆ ಮಿನಿಸ್ಟರ್ ಬಂದ್ಮೇಲೆ ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ತೀವಿ.
ಓಕೆ,
ಮತ್ತೆ ಅಲ್ಲಿ ಹೋಗಿ ಆ ಜಾಗಕ್ಕೆ ಹೋಗಿ ಆ ಜಾಗಕ್ಕೆ
ಆಯ್ತು ಸರ್, ಮಿನಿಸ್ಟರ್ ಹೊರಗಡೆ ಇರ್ತಾರೆ. ಸನ್ಮಾನ್ಯ ಸಚಿವರೇ, ಮಿನಿಸ್ಟರ್ ಹೊರಗಡೆ ಇರ್ತಾರೆ. ಆ ಜಿಲ್ಲೆನಲ್ಲಿ ಜಿಲ್ಲಾಡಳಿತ ಒಂದು ಬಂದು ಸ್ವಾಂತಾನ ಹೇಳ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಘಟನೆಯನ್ನ ಪರಿಶೀಲನೆ ಮಾಡಿಲ್ಲ ಅಂದ್ರೆ ಈ ಕರ್ನಾಟಕ ರಾಜ್ಯದಲ್ಲಿ ಹಾಸನ ಜಿಲ್ಲೆ ಇದೆಯೋ
ಆಯ್ತು,
ಇಲ್ಲ ಇಲ್ಲ ಅಧ್ಯಕ್ಷರೇ,
ಇಲ್ಲ ಅದು ಹೊರತುಪಡಿಸಿ ಹಾಸನ ಜಿಲ್ಲೆಯನ್ನ ನೀವು
ಓಕೆ,
ಸಭಾಧ್ಯಕ್ಷರೇ, ಇದು ಉತ್ತರದಲ್ಲಿ ಇಲ್ಲ ಇಲ್ಲ ಜಿಲ್ಲಾಡಳಿತ ಆಫೀಸರ್ ಆಫೀಸರ್ಸ್ ಎಲ್ಲ ಹೋಗಿದ್ದಾರೆ ಸಭಾಧ್ಯಕ್ಷ, ಅವ್ರು ಹೇಳ್ತಾರೆ
ಅಧಿಕಾರ ಮಾಡ್ತಾ ಇದ್ದೀರಾ ಅಂತಕ್ಕಂಥದ್ದನ್ನ ಉತ್ತರ ಕೊಡ್ಬೇಕಾಗುತ್ತಾವು. ಈ ರಾಜ್ಯದಲ್ಲಿ ಒಳಗೊಟ್ಟಿದೆಯಾ?
ಆಯ್ತು ಸುರೇಶ್, ನೀವು ಹೇಳಿದಿರಲ್ಲ, ಗೊತ್ತಾಯ್ತು ನೀವು ವಿಚಾರ, ಅದಕ್ಕೆ
ದಯವಿಟ್ಟು ದುಃಖಕರ ಸಂಗತಿ ಗುರುಗಳೇ ಇದು. ನೋಡಿ,
ಸಭಾಧ್ಯಕ್ಷರೇ.
ಶೂನ್ಯವೇಳೆ ತಾವು ಹೇಳಿದ್ದೀರಿ.
ಅರಣ್ಯ ಕಾಡಾನೆಯಲ್ಲಿ ಈ ಈ
ಇದು ಸರ್ಕಾರ
ಆಯ್ತು, ನೆಕ್ಸ್ಟ್ ಚಾನ್ಸ್ ಬೇಡ ನಿಮ್ಗೆ
ತಿಂಗಳಲ್ಲಿ
ಸಭಾಧ್ಯಕ್ಷರೇ,
ಶೂನ್ಯವೇಳೆಯಲ್ಲಿ ಕೂತ್ಕೊಳ್ಳಿ ಈಗ.
ಈ ತಿಂಗಳಲ್ಲಿ ಆರೆಂಟು ಏಳೆಂಟು ಸಾವುಗಳಾಗಿದೆ ಹಾಸನ ಜಿಲ್ಲೆಗೆ.
ಇದು ಖಾಸಗಿ ಕಟ್ಟಡ, ಇದು ಸರ್ಕಾರದ ಕಟ್ಟಡ ಅಲ್ಲ. ಸುಮ್ಮನೆ ಅವ್ರು ಹೇಳ್ತಾರೆ ಸಭಾಧ್ಯಕ್ಷ,
ಮಾನ್ಯ ಸಚಿವರು ಬಂದ
okay Okay,
it's not a government property. ಇದು ಇದು ಯಾರ್ದೋ ಸ್ವಂತದ property, it's not a government property, ಸರ್ಕಾರದ ಪ್ರಾಪರ್ಟಿ ಎಲ್ಲ.
ಯಾವ ಪ್ರಾಪರ್ಟಿ ನೀವು ಆಕ್ಷನ್ ತಗೊಳ್ಳಿ ಸರ್, ತನಿಖೆ ಮಾಡಿ ಸರ್, ಅದ್ರ ಬಗ್ಗೆ ನಮ್ದೇನು
ಒಂದ್ ನಿಮಿಷ ಕೇಳ್ಕೊಳ್ಳಿ, ಎಲ್ಲ ಅಧಿಕಾರಿಗಳು ಹೋಗಿ
ಆಯ್ತು,
ಹಸ್ತಕ್ಷೇಪ ಇಲ್ಲ ಸರ್.
ಎಲ್ಲಾರ್ಗು ಆಸ್ಪತ್ರೆಗೆ ಸೇರಿಸಿದ್ದಾರೆ ಸಭಾಧ್ಯಕ್ಷ. ಮುಂದೆ ಮಿನಿಸ್ಟರ್ ಬಂದ್ಮೇಲೆ ಅವ್ರಿಗೆ ಕರೆಕ್ಟ್ ಆಗಿ ಏನ್ ಮಾಡ್ಬೇಕಾ, ಪರಿಹಾರ ಕೊಡ್ಲಿಕ್ಕೆ ಬರ್ತದ ನೋಡ್ಬಿಟ್ಟು ಕೊಡ್ತೀವಿ
ಸರ್, ತಾವು ತನಿಖೆ ಮಾಡಿ ತಪ್ಪಿತಸ್ಥರ ಬಗ್ಗೆ ಕಠಿಣ ಶಿಕ್ಷೆ ಕೊಡಿ.
ಆಯ್ತು, ಈಗ ಬಿಲ್
ಸಭಾಧ್ಯಕ್ಷ.
ಆದ್ರೆ ಜೀ
ವಿಧೇಯಕ
ಒಬ್ಬ ನಜೀರ್ ಸಾಬ್ಗೆ ಜೀವನ ಕೊಡಕ್ ಸಾಧ್ಯನಾ?
ಈಗ ವಿಧೇಯಕಗಳನ್ನು ಪರಿಶ ಪರಿಶೀಲಿಸುವ ಅಂಗೀಕರಿಸುವುದು ಸನ್ಮಾನ್ಯ ಮುಖ್ಯಮಂತ್ರಿ ಪರವಾಗಿ.
ಸನ್ಮಾನ್ಯ ಅಧ್ಯಕ್ಷರೇ, ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಕಿರು ಸಾಲ ಮತ್ತು ಸಣ್ಣ ಸಾಲ.